ಸಂಗೆ ಯಾರಲ್ಲಿ ಅದು ಹುಡುಗ? ಇವಾಗ ಗೊತ್ತಿಲ್ಲ ಅಲ್ಲಿ ನಿನಗ? ಏ ಇಲ್ಲಿ ಪಕ್ಕದ ಮನೆ ನಿಂಗಪ್ಪ ಅದನ್ನ ನಿಂಗಪ್ಪ, ಅವನ ಮಗ ಇವ ಇಲ್ಲಿ ಆಟ ಆಡಕ್ ಬಂದಿರ್ತಾನ. ಸಂಗೆ ನೀ ಏನೇ ಹೇಳಿ, ಈಗಿನ ಕಾಲದ ಮಕ್ಳು ಮಕ್ಕಳ ಅಲ್ಲ, ಹೂ ಸೋಳೆ ಮಕ್ಳು ಇವು. ಏ ಹಂಗ್ಯಾಕ್ ಮಾತಾಡಕತ್ತಿಲ್ಲ, ಹಂಗ್ಯಾಕ್ ಮಾತಾಡಕತ್ತಿ? ಬಟ್ ತೋರಿಸ್ತಾನಲ್ಲೇ ಬಟ್ ಅಲ್ಲಲ್ಲಿ ಬಟ್ ತೋರಿಸಿದಿಲ್ಲ, ಅದ್ರ ಅರ್ಥ ಏನು? ಅರ್ಥ ಗೊತ್ತಿಲ್ಲ ಏನಿಲ್ಲ. ನಿಮ್ಮವ್ರು ನಿಮ್ಮನ್ನ ಎಲ್ಲ ಫೋನ್ ನೋಡಿ ಅದ್ಗಟ್ಟಿ ಬಿಟ್ರಿ ನೋಡಿ ನೀವು. ನಿಮ್ಮ ಹುಸ್ವಾಳ ಮಗ. ಏ ಬಿಡು ಬಿಡು, ಹೋಲ್ ಬಿಡು, ಈಗಿನ ಕಾಲದ ಮಕ್ಕಳ ಹಂಗದ ಬಿಡವು. ಸಂಗ್ಯಾ ಈ ದಿಡ್ ಪಂಡಿತ್ ಯಾರ್ಲಿ? ಈ ತಳಿ ನಮ್ದ ಇದು. ಅದಕ್ಕಂತಿ ನಾನು ಮಕ್ಕಳಂದ್ರೆ ಹಿಂಗಿರ್ಬೇಕು. ಉಣ್ಣಕ್ಕೆ ಏನ್ ಮಾಡಿರ್ಲಿ ಅಪ್ಪಿ?
ಉಣ್ಣಿ ಮಾಡಿ.
ಅನ್ನ ಉಣ್ಣು ಬಾಯಾಗ ಏನೇನು ಮಾತಾಡಕತ್ತೀರಿ ಓಲೆ? ಅವ ನೋಡಿದ್ರೆ ಬಡ್ ತೋರಿಸ್ತಾನೆ, ಇವ ಉಣ್ಣಕ್ಕೇನ ಮಾಡಿವ ಅಂತಾನೆ. ಯಪ್ಪೋ, ಆ ಫೋನ್ ನೋಡಿ ಎಲ್ಲ ಹಾವು ಹೋಗ್ಬಿಟ್ರಿ ತೋರ್ಲಿ ನೀವು.
ಕಾಕಾರ ಉಣ್ಣಾಕ್ ಬರ್ರಿ, ಉಣ್ಣಾಕ್ ಉಣ್ಣಾಕ.
ಏನಿ?